ನೀವೆಲ್ಲ ಟ್ರೈಲರ್ ಎಲ್ಲ ನೋಡಿದ್ರಿ ಟ್ರೈಲರ್ ತುಂಬಾ ವೈರಲ್ ಆಗಿತ್ತು ಟ್ರೈಲರ್ ನಾವು ಪ್ರತಿಯೊಬ್ರು ನೋಡಿದ್ವಿ ನಿಜ ಹೇಳ್ತೀನಿ ಟ್ರೈಲರ್ ನೋಡಿದಾಗ ಈ ತರ ಎಲ್ಲ ಇರುತ್ತೆ ಅಂತ ಅಂದ್ಬಿಟ್ಟು ಎಕ್ಸ್ಪೆಕ್ಟ್ ಮಾಡಿಲ್ಲ ಏನೋ ಸಿನಿಮಾ ಮಾಡಿದ್ದಾರೆ ಏನೋ ಒಂದು ಇಂಟ್ರೆಸ್ಟಿಂಗ್ ಆಗಿರುತ್ತೆ ಥ್ರಿಲ್ಲರ್ ಆಗಿರುತ್ತೆ ಅಂತ ಅನ್ಕೊಂಡಿದ್ವಿ ಅಷ್ಟೇ ಬಟ್ ಅಣ್ಣ ಸಿನಿಮಾ ಇವಾಗ ಬಂದ್ಬಿಟ್ಟು ಆಕ್ಚುಲಿ ನೋಡ್ತಾ ಸ್ಟಾರ್ಟಿಂಗ್ ಅಂತ ಹಿಡಿದು ಕ್ಲೈಮ್ಯಾಕ್ಸ್ ಆಗೋವನ್ನು ನಾನು ಒಂದು ಮಾತು ಹೇಳ್ತೀನಿ ನೋಡಿ ಇದು ಈ ತರ ಎಲ್ಲ ಆಗಲ್ಲ ಒಂದೇ ಒಂದು ಮಾತು ಹಾವಿರೋ ಜಾಗ ಹುತ್ತಾ ಹಾವಿನ ಜಾಗ ಹುತ್ತ ನೋಡೋ ಪ್ರತಿಯೊಬ್ಬರಿಗೂ ತಲೆ ಕೆಡಿಸೋ ಸಿನಿಮಾ ವೃತ್ತ ಪ್ರತಿಯೊಬ್ಬರಿಗೂ ತಲೆ ಏನೇ ಕೆಡಿಸುತ್ತೆ ಅಂತ ಅಂದ್ರೆ ನಾನು ನೋಡಿದ್ರೆ ಸ್ಟಾರ್ಟಿಂಗ್ ಅಣ್ಣ ಫಸ್ಟ್ ಬಂತು ಸಿನಿಮಾ ಬಂತು ಸಿನಿಮಾ ಸ್ಟಾರ್ಟ್ ಆಯ್ತು ಒಂದು ಸಸ್ಪೆನ್ಸ್ ಹೋಗ್ತಾ ಇದೆ ಹೋಗ್ತಾ ಇದೆ ಹೋಗ್ತಾ ಇದೆ ಹೋಗ್ತಾ ಇದೆ ಇಂಟ್ರೋಲ್ ಬರುತ್ತೆ ಎಲ್ಲ ಶಾಕ್ ಆಗುತ್ತೆ ಏನಿದೆ ಇಂಟ್ರೋಲ್ ಅರ್ಥ ಆಗಲ್ಲ ಸೆಕೆಂಡ್ ಹಾಫ್ ಏ ನಿಮಗೆ ಥ್ರಿಲ್ಲರ್ ಬಿಯರ್ ಗ್ರೀಸ್ ಎಲ್ಲ ನೋಡ್ತಿದ್ವಿ ಅಲ್ಲ ನಾವೆಲ್ಲ ಎಷ್ಟು ಹೆಂಗ್ ಸರ್ವೈವಲ್ ಮಾಡ್ತೀವಿ ಅಣ್ಣ ಒಂದು ಟೆನೆಂಟ್ ನೋಡಿದೀರಾ ನೀವು ಟೆನೆಂಟು ಅಂಡ್ ಕೃಷ್ಣ ಬರ್ನಲ್ಲಿ ಸಿನಿಮಾಗಳು ಇರುತ್ತೆ ಗೊತ್ತಾ ಆದ್ರೆ ನಮ್ಮ ಕನ್ನಡ ಇದು ನಮ್ಮ ಕನ್ನಡದಲ್ಲಿ ಕೃಷ್ಣ ಬರ್ನಲ್ಲಿ ಸಿನಿಮಾ ಇದು ನಮ್ಮ ಕನ್ನಡದಾಗ್ ಕೃಷ್ಣ ಅನ್ನೋರು ಏನಾದ್ರು ಸೀಮಿತಾಗೋದು ಈ ತರ ಇರುತ್ತೆ ಒಂದೊಂದು ಸೀನ್ ಅಣ್ಣ ನಿನಗೆ ಒಂದು ಚೂರು ಬೋರ್ ಆಗ್ದಂಗೆ ಆತರ ಎಳ್ಕೊಂಡು ಎರ್ಡ್ಕೊಂಡು ಹೋಗಿದ್ದಾರೆ ಸರ್ವೈವಲ್ ತಿಲ್ಲ ನನಗೆ ಗೊತ್ತಿರೋ ಪ್ರಕಾರ ಕನ್ನಡದಲ್ಲಿ ಫಸ್ಟ್ ಟೈಮ್ ಸರ್ವೈವಲ್ ತಿಳಿದು ಬರ್ಬೋದು ಸರ್ವೈವ್ ಅಂತ ಅಣ್ಣ ಹುಡುಗೀರ ನೋಡಿದ್ರ ಹುಡುಗರು ಯಾವತ್ತೂ ಆಗಲ್ಲ ಡಲ್ಲು ಹುಡುಗೀರ ನೋಡಿದ್ರಣ್ಣ ಹುಡುಗರು ಯಾವತ್ತೂ ಆಗಲ್ಲ ಡಲ್ಲು ಆದ್ರೆ ನಮ್ ಕನ್ನಡದಲ್ಲಿ ವೃತ್ತ ಬಂದ್ಬಿಟ್ಟು ಫಸ್ಟು ಸರ್ವೈವಲ್ಲು ಟ್ರಾವೆಲ್ ಸಿನಿಮಾ ಬಂದಿರೋದು ನಮ್ಮ ಕನ್ನಡದಲ್ಲಿ ನೀವು ಬಂದದ್ದು ಒಂದು ನೋಡಿ ನಿಮಗೆ ನಿಮಗೆಲ್ಲ ಹೆಂಗಿರುತ್ತೆ ನಾನು ಹೇಳ್ತಾ ನಾನು ನನ್ನ ಯೂಸ್ಫಲ್ ಬರುತ್ತೆ ಅಂತ ಅಂದ್ಬಿಟ್ಟು ನಿಮ್ಗೆ ಗೊತ್ತಾಗುತ್ತೆ ಫಸ್ಟ್ ಸ್ಟಾಫೆಲ್ಲ ಏನ್ ರೀ ನಡೀತಿದೆ ರೀ ಏನು ನಡೀತಿದೆ ಅರ್ಥ ಆಗ್ತಿಲ್ಲ ನನಗೆ ಫಸ್ಟ್ ಟಾಫು ಇಂಟ್ರುವಲ್ ಬರುತ್ತೆ ಅಯ್ಯೋ ಮು ಇದು ಫಸ್ಟ್ ಆಫು ಇಂಟ್ರುವಲ್ ಇದು ಅಣ್ಣ ಸೆಕೆಂಡ್ ಆಫ್ ಸ್ಟಾರ್ಟಾಗುತ್ತೆ ಹ್ಞೂ ಏನ್ ಸೆಕೆಂಡ್ ಆಫ್ ಸ್ಟಾರ್ಟಾಗಿದ ತಕ್ಷಣ ಹಿಂಗ ಹೆಂಗಿರುತ್ತೆ ಅಂದ್ರೆ ಒಂದು ಮಾತು ಹೇಳ್ತೀನಿ ಕೆಡಿಸ್ಕೊಳ್ಳೋ ಅಣ್ಣ ಪ್ರತಿಯೊಬ್ಬರಿಗೂ ಬೇರೆ ಬೇರೆ ಇರುತ್ತೆ ಭಾವ ಒಬ್ಬೊಬ್ಬರಿಗೆ ಒಂದೊಂದ್ ತರ ಇರುತ್ತೆ ಭಾವ ಅರೆ ನಾವು ಜೀವನ ಹೋರಾಡ್ತಾನೆ ಇರಬೇಕು ನಮ್ ಪೂರ್ತಿ ಜೀವ ಅರ್ಥ ಆಗಿಲ್ಲ ಮತ್ತೆ ಬೇರೆ ಬೇರೆ ತರ ಇರುತ್ತೆ ಭಾವ ಪ್ರತಿಯೊಬ್ಬರಿಗೂ ಬೇರೆ ಬೇರೆ ತರ ಇರುತ್ತೆ ಭಾವ ಅರೆ ನಾವು ಹೋರಾಡ್ತಾನೆ ಇರಬೇಕು ಇರೋವರೆಗೂ ನಮ್ ಜೀವ ನಮ್ ಜೀವ ಕೊನೆ ವಸ್ತು ಇರೋವರೆಗೂ ಹೋರಾಡ್ತಾನೆ ಇರಬೇಕು ಕನ್ನಡಿಗರು ವಾದಿ ಹರ್ಸಿ ನಾವೆಲ್ಲ ಹೋರಾಡ್ತಾ ಆ ತರ ಹೋರಾಡಿಕೊಂಡು ನಾನು ಹೇಳಿದ್ನಲ್ಲ ಸರ್ವಾದ ಬಂದಾಗ ಇಲ್ಲೂ ಹಂಗೆ ಹೊಡೆದಾಗ ಏನೋ ಬರುತ್ತೆ ಸಿಂಹನ ಹಲಿನ ಗೊತ್ತಾಗಿಲ್ಲ ಏನ್ ಬರುತ್ತೆ ಅಂತ ಹೇಳಲ್ಲ ಹೇಳೋದ್ರು ಅದೇನ್ ಬರುತ್ತೆ ಅಂತ ಗೊತ್ತಾಗಿಲ್ಲ ಅದೆಲ್ಲ ಬಂದಾಗ ಹಂಗೆ ಹೊಡೆದ್ಬಿಡ್ಬೇಕು ಅನ್ಸುತ್ತೆ ಅಣ್ಣ ಬಟ್ ಒಂದು ಮಾತು ನಂಗೆ ಲಾಸ್ಟ್ಗೆ ಎಲ್ಲಾರ್ಗು ನಾನು ಒಂದು ಒಂದು ಹೇಳೋದಣ್ಣ ಅಣ್ಣ ಟೂ ಫ್ರಮ್ ಸೋ ಸಿನಿಮಾ ನೀವೆಲ್ಲ ನೋಡಿರ್ತಾನೆ ಯಾವ ಥರ ಜನ ಬಂದ್ಬಿಟ್ಟು ನೋಡಿ ಪ್ರೀಮಿಯರ್ಸ್ ಆದಮೇಲೆ ಜನ ಅದು ಯಾರು ಎಕ್ಸ್ಪೆಕ್ಟ್ ಮಾಡಿಲ್ಲ ನಾನು ಅದನ್ನು ನೋಡಿ ಟ್ರೈಲರ್ ನೋಡಿ ನಿಮ್ಗೆ ಏನು ಅನ್ಸೋದಿಲ್ಲ ಟ್ರೈಲರ್ ನೋಡಿದ್ರೆ ಬಟ್ ಸಿನಿಮಾ ಇವತ್ತಿನ ನೋಡ್ಬಿಟ್ಟು ಇಲ್ಲ ಏನಕ್ಕೆ ಅಂದರೆ ನಮ್ಮ ಕನ್ನಡಿಗರು ಒಂದ್ಸಲ ಸಿನಿಮಾನ ಓನ್ ಮಾಡ್ಕೊಂಡ್ರೆ ಯಾವುದೇ ಕಾರಣಕ್ಕೂ ಬಿಟ್ಕೊಡಲ್ಲ ಒಂದು ಸರಿ ನಾನು ರಿಕ್ವೆಸ್ಟ್ ವೃತ್ತ ಸಿನಿಮಾನ ಬಂದು ನೋಡಿ ನಾನು ಹೇಳ್ತಾ ಇದ್ದೀನಿ ವೃತ್ತ ಸಿನಿಮಾ ನೆಕ್ಸ್ಟ್ ಲೆವೆಲ್ ಥ್ರಿಲ್ಲರ್ ಇದೆ ಬಟ್ ನಾನು ನಿಮಗೆ ಒಂದು ಓಪನ್ ಚಾಲೆಂಜ್ ಒಂದು ಕೊಡ್ತಾ ಇದ್ದೀನಿ ಹಣ ಶು ಆಗ್ತದೆ ಪ್ರತಿಯೊಬ್ಬರು ಆಗ್ತಾರೆ ಸಾಕ್ಸು ಶು ಆಗ್ತದೆ ಪ್ರತಿಯೊಬ್ಬರು ಆಗ್ತಾರೆ ಹಣ ಸಾಕ್ಸು ಪ್ರತಿಯೊಬ್ರು ಹಾಕ್ತಾರೆ ಸಾಕ್ಸು ನೂರು ಕೋಟಿ ಕೊಟ್ಬಿಡ್ತೀನಿ ಓಪನ್ ಕ್ಲೈಮ್ಯಾಕ್ಸ್ ಅಲ್ಲಿ ನಿಮ್ಮ ಹೆಸರು ನನಗೆ ಗೊತ್ತಾಗಲಿಲ್ಲ ಗೋಡಿಗೆ ಹಾಕ್ತಾರೆ ತಾರು ಗೋಡಿಗೆ ಹಾಕ್ತಾರೆ ತಾರು ಅದ್ರ ಎಲ್ಲಾರು ನಿಮ್ಮ ಆಕ್ಟಿಂಗ್ ಎಲ್ಲ ಮುಳುಗಿಸ್ಬಿಡ್ರಲ್ಲ ಮಾಹಿರು ಹೇಳ್ತಾ ಇದ್ದೋಣ ನೆಕ್ಸ್ಟ್ ಲೆವೆಲ್ ಸರ್ವೈವಲ್ ನಾನು ಮತ್ತೆ ಹೇಳ್ತೀನಿ ಕನ್ನಡದಲ್ಲಿ ಫಸ್ಟ್ ಟೈಮ್ ಸರ್ವೈವಲ್ ಸಿನಿಮಾ ಬಂದಿರೋದು ವೃತ್ತ ಅಂತ ಸಿನಿಮಾ ಹೆಸರು ಒಂದು ಸಲ ಬಂದ್ಬಿಟ್ಟು ನೋಡಿ ಆ ಕ್ಲೈಮ್ಯಾಕ್ಸ್ ಯಾರು ಹೋಗಿ ಮಾಡೋಕ್ಕಾಗಲ್ಲ ಆ ಇಂಟರ್ವಲ್ ಸಿಲೂನು ಸೊ ನಿಮ್ಗೆ ಒಂದೇ ಒಂದು ಲಾಸ್ಟ್ ಹೋಗ್ಬೇಕಾದ್ರೆ ಏನಾಗ್ತಿದೆ ಇಲ್ಲಿ ಯು ಅಂತ ಅನ್ಸ್ಬಿಡುತ್ತೆ ನಿಮ್ಗೆನೆ ನಮ್ಮ ಉಪ್ಪಿ ಸರ್ ನನಗೆ ಡೈರೆಕ್ಟ್ರು ಡೈರೆಕ್ಟರ್ ಹೆಸರು ನನಗೆ ಗೊತ್ತಿಲ್ಲ ಲಿಖಿತ್ ಕುಮಾರ್ ಹಾ ಲಿಖಿತ್ ಕುಮಾರ್ ಸರ್ ಸರ್ ಲಿಖಿತ್ ಸರ್ ಸೂಪರ್ ಸೂಪರ್ ನಿಮಗೆಲ್ಲ ಉಪ್ಪಿ ಸರ್ ನೆನ್ಪಾಕ್ಬಿಡ್ತಾರೆ ಈ ಸಿನಿಮಾ ನೋಡ್ತಾ ಇದ್ರೆ ಉಪ್ಪಿ ಸರ್ ಡೈರೆಕ್ಷನ್ ತರ ಇರುತ್ತೆ ಸಿನಿಮಾ ಒಂದ್ ಮಾತ್ ನೆನ್ಪಿಟ್ಕೊಳ್ಳಿ ವೃತ್ತ ಒಂದು ಸಲ ಬಂದ್ಬಿಟ್ಟು ಸಿನಿಮಾ ನೋಡಿ ಅದ್ರ ಹೇಳಲ್ಲ ಕ್ಲೈಮ್ಯಾಕ್ಸ್ ಆದ್ರೆ ಮುಂಚೆ ಹೇಳಿದ್ರೆ ನೂರು ಕೋಟಿ ನಮ್ಮ ಹೀರೋ ಕೊಡ್ತಾರೆ